ನಮಸ್ತೆ ವೀಕ್ಷಕರೇ, ನಕ್ಷತ್ರ ವಾಣಿ ಜ್ಯೋತಿಷ್ಯಾಲಯ ಮತ್ತು ವಾಸ್ತು ವಿಜ್ಞಾನ ಕೇಂದ್ರಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಷಯ ಕೋಟ್ಯಾಧಿಪತಿ ಯೋಗ ಯಾರಿಗೆಲ್ಲ ಇರುತ್ತೆ ಅಂತ ನೋಡೋಣ ವೀಕ್ಷಕರೇ. ಕೋಟ್ಯಾಧಿಪತಿ ಆಗೋದಕ್ಕೆ ವೀಕ್ಷಕರೇ 4 ಮುಖ್ಯ ಅಂಶಗಳು ಸೇರಬೇಕು. ಇಲ್ಲಿ ಬರ್ದಿದ್ದೀನಿ ನೋಡಿ, 1, 2, 3, 4. ಇದು ಎಲ್ಲ ಸೇರಿದರೆ ಆ ವ್ಯಕ್ತಿ ಮಾತ್ರ ಕೋಟ್ಯಾಧಿಪತಿ ಆಗೋಕ್ಕೆ ಸಾಧ್ಯ. ಇದರಲ್ಲಿ ಏನಾದರೂ ಕಡಿಮೆ ಆದರೆ ಒಂದಿದೆ ಅಥವಾ ಎರಡಿದೆ, ಮೂರಿದೆ, ಆ ಥರ ಕಡಿಮೆ ಆದಷ್ಟು ಅವರು ಕಡಿಮೆ ಹಣವನ್ನು ಸಂಪಾದನೆ ಮಾಡ್ತಾರೆ. 4 ರೌಂಡ್ಸಲ್ಲಿ ಪಾಸಾದರೆ ಅವರು ಕೋಟ್ಯಾಧಿಪತಿ ಆಗ್ತಾರೆ ವೀಕ್ಷಕರೇ. ವೀಕ್ಷಕರೇ, ಈಗ ಮೊದಲನೇದಾಗಿ ನಾವು ಧನರೇಖೆ ಮತ್ತು ಅದೃಷ್ಟ ರೇಖೆ ಅನ್ನು ತಗೊಳ್ಳೋಣ. ಇದರಲ್ಲಿ ಕೆಲವೊಬ್ಬರಿಗೆ ಚಂದ್ರ ಪರ್ವದಿಂದ ಪ್ರಾರಂಭವಾಗಿರುತ್ತೆ, ಓಕೆನಾ? ಕೆಲವೊಬ್ಬರಿಗೆ ಚಂದ್ರ ಪರ್ವದಿಂದ ಪ್ರಾರಂಭವಾಗಿರುತ್ತೆ, ಕೆಲವೊಬ್ಬರಿಗೆ ಕೇತು ಪರ್ವದಿಂದ ಪ್ರಾರಂಭವಾಗಿರುತ್ತೆ. ಇವೆರಡೂ ಧನರೇಖೆನೇ ಬರುತ್ತೆ. ಏನು ವ್ಯತ್ಯಾಸ ಅಂತಂದರೆ, ಈ ರೀತಿ ಕೇತು ಪರ್ವದಿಂದ ಪ್ರಾರಂಭವಾದ ಧನರೇಖೆ ಇವರೇನು ಮಾಡ್ತಾರೆ, ಸ್ವಂತ ಶಕ್ತಿಯಿಂದ ಇವರು ಒಬ್ಬರೇ ಸಿಂಗಲ್ಲಾಗಿ ಹೋರಾಡಿ ಮುಂದೆ ಬರ್ತಾರೆ. ಚಂದ್ರ ಪರ್ವದಿಂದ ಹೊರಟಿದ್ದರೆ ಈ ಧನರೇಖೆ ಅವರಿಗೆ ಬೇರೆಯವ್ರ ಸಪೋರ್ಟು, ಸಹಕಾರ ಸಿಗುತ್ತೆ, ಬೆಂಬಲ ಸಿಗುತ್ತೆ. ಅದರಿಂದ ಅವರು ಹಣವನ್ನು ಸಂಪಾದನೆ ಮಾಡ್ತಾರೆ. ಇದಕ್ಕಿಂತ ಚಂದ್ರ ಪರ್ವದ ಮುಖಾಂತರ ಹೋಗಿರುವ ಧನರೇಖೆ ಬೆಸ್ಟು. ಅವ್ರಿಗೆ ಸ್ವಲ್ಪ ಸಪೋರ್ಟ್ ಎಲ್ಲ ಚೆನ್ನಾಗಿ ಸಿಗುತ್ತೆ, ಈಸಿಯಾಗಿ ಹೋಗ್ತಾರೆ. ಇವರು ಬಂದು ಕಠಿಣ ಪರಿಶ್ರಮದಿಂದ ಮುಂದೆ ಹೋಗ್ತಾರೆ, ಹಣವನ್ನು ಸಂಪಾದನೆ ಮಾಡ್ತಾರೆ ಅಂತ ಅರ್ಥ ವೀಕ್ಷಕರೇ. ನೋಡಿ, ಈ ಒಂದು ಧನರೇಖೆ ಅನ್ನೋದು ಪೂರ್ತಿ ಇದ್ದರೆ ನನ್ನ ಪ್ರಕಾರ ಇಲ್ಲಿಗೆ ಬಂದು ಸ್ಟಾಪ್ ಆಗಬೇಕು. ಪೂರ್ತಿ ಹೋದರೆ ಏನಾಗುತ್ತೆ ಅಂದರೆ ಕೊನೆವರೆಗೂ ದುಡಿತಾ ಇರಬೇಕು. ನಿಮ್ಮ ಕರ್ಮದ ಮೇಲೆ ನೀವು ಅಭಿವೃದ್ಧಿಯನ್ನು ಹೊಂದುತ್ತೀರಾ. ಕೊನೆವರೆಗೂ ಅವ್ರು ದುಡಿತಾನೇ ಇರಬೇಕು. ಇಲ್ಲಿಗೆ ಸ್ಟಾಪ್ ಆದರೆ ಅವರು ಒಂದು 40-45 ವರ್ಷಕ್ಕೆ ಚೆನ್ನಾಗಿ ದುಡ್ಕೊಂಡು ದುಡ್ಡು ಕಾಸು ಅನುಕೂಲ ಮಾಡ್ಕೊಂಡು ಬಾಡಿಗೆ ಬರೋ ಥರ ಮಾಡಿಕೊಂಡು ಬಡ್ಡಿ ಬರೋ ಥರ ಮಾಡಿಕೊಂಡು ಆರಾಮಾಗಿ ರಿಟೈರ್ಮೆಂಟ್ ಲೈಫ್ ತೊಗೊಂಬಿಡ್ತಾರೆ. ಕೊನೆಯ ದಿನಗಳನ್ನು ಆರಾಮಾಗಿ ಕಳೀತಾರೆ. ಬಟ್ ಪೂರ್ತಿ ಕಂಟಿನ್ಯೂ ಆಗಿಬಿಟ್ಟಿದೆ ಅಂದರೆ ಅವರು ಲೈಫ್ ಲಾಂಗ್ ದುಡಿತಾನೇ ಇರಬೇಕು. ದುಡ್ಡು ಇರುತ್ತೆ, ಬಟ್ ಆದರೂ ದುಡಿತಾನೇ ಇರ್ತಾರೆ. ಆ ಥರ ಆಗುತ್ತೆ ವೀಕ್ಷಕರೇ. ಇದು ನಂಬರ್ 1. ಕೋಟ್ಯಾಧಿಪತಿ ಆಗೋಕ್ಕೆ ಇದು ನಂಬರ್ 1 ಇರಬೇಕು. ಮತ್ತು ಎರಡನೇ ಪಾಯಿಂಟು ನೋಡಿ, ಹೆಬ್ಬೆರಳಿನಲ್ಲಿ ಈ ಜಾಗದಲ್ಲಿ ಜಡೆ ಆಕಾರ ಇರಬೇಕು, ಚೈನ್ ಥರ ಇರಬೇಕು. ಇದ್ದರೆ ಕೆಲವೊಬ್ಬರಿಗೆ ಅರ್ಧದಿಂದ ಶುರುವಾಗಿರುತ್ತೆ, ಇಲ್ಲಿಂದ ಶುರುವಾಗಿರುತ್ತೆ. ಆ ರೀತಿ ಇದ್ದಾಗ ಅರ್ಧ ಜಡೆ ರೇಖೆ ಇದ್ದರೆ ಅವರು ಲಕ್ಷಾಧಿಪತಿಗಳಾಗಿರ್ತಾರೆ. ಕೆಲವೊಬ್ಬರಿಗೆ ಇಲ್ಲಿಂದ ಶುರುವಾಗಿ ಪೂರ್ತಿ ಬಂದಿರುತ್ತೆ. ಅಂಥ ವ್ಯಕ್ತಿಗಳು ಪೂರ್ತಿ ಜಡೆ ರೇಖೆ ಇದ್ದರೆ ಕೋಟ್ಯಾಧಿಪತಿ ಆಗ್ತಾರೆ, ಅತ್ಯಂತ ಶ್ರೀಮಂತ ವ್ಯಕ್ತಿ ಆಗ್ತಾರೆ. ಶುಕ್ರ ಬಂದು ಐಷಾರಾಮಿ ಜೀವನ ಸಂಪತ್ತಿಗೆ ಕಾರಕ, ಆದ್ದರಿಂದ ಇದು ಆಗುತ್ತೆ ವೀಕ್ಷಕರೇ. ಇದು ಎರಡನೇ ಪಾಯಿಂಟು. ಮೂರನೇ ಪಾಯಿಂಟು, ಶುಕ್ರ ಪರ್ವ ಉಬ್ಬಿರಬೇಕು, ಅದ್ರ ಮೇಲೆ ಈ ರೀತಿ ನೇರ ಗೆರೆಗಳು ಇರಬೇಕು. ಓಕೆನಾ? ಆವಾಗ ಅವ್ರಿಗೆ ದುಡ್ಡು ಚೆನ್ನಾಗಿ ಬರುತ್ತೆ. ಏನಾದರೂ ಅಡ್ಡಗೆರೆಗಳು ನೋಡಿ, ಅಡ್ಡಗೆರೆಗಳೇನಾದರೂ ಇದ್ದರೆ ಅವ್ರಿಗೆ ದುಡ್ಡು ಜಾಸ್ತಿ ಖರ್ಚಾಗುತ್ತೆ, ಅದು ಇರಬಾರ್ದು, ಬರೀ ನೇರ ಗೆರೆಗಳು ಇರಬೇಕು ವೀಕ್ಷಕರೇ. ಇದು ಪಾಯಿಂಟ್ ನಂಬರ್ 3. ನಾಲ್ಕನೇ ಪಾಯಿಂಟ್ಸು, ಈ ಧನರೇಖೆಗೆ ಈ ರೀತಿ ಒಂದು ತ್ರಿಭುಜ ಏರ್ಪಟ್ಟಿರಬೇಕು. ಇದು ಮನಿ ಟ್ರಯಾಂಗಲ್ ಅಂತ ಕರೀತಾರೆ. ಆ ವ್ಯಕ್ತಿ ಏನು ಮಾಡ್ತಾರೆ, ಸಂಪತ್ತನ್ನು ಕೂಡಿಡ್ತಾರೆ. ಈ ನಾಲ್ಕು ಅಂಶಗಳು ಸೇರಿರಬೇಕು ಆ ವ್ಯಕ್ತಿಗೆ. ಆ ವ್ಯಕ್ತಿ ಅತ್ಯಂತ ಶ್ರೀಮಂತ ವ್ಯಕ್ತಿ ಆಗ್ತಾನೆ. ಈ ನಾಲ್ಕು ಅಂಶಗಳಲ್ಲಿ ಕಡಿಮೆ ಆದಷ್ಟು ಒಂದೇ ಒಂದು ಪಾಯಿಂಟ್ ಇದೆ ಅಥವಾ ಎರಡು ಪಾಯಿಂಟ್ ಇದೆ, ಹಂಗೆ ಕಡಿಮೆ ಆದಷ್ಟು ಕಡಿಮೆ ಶ್ರೀಮಂತಿಕೆಯನ್ನು ಸಿಗುತ್ತೆ. ನಾಲ್ಕು ಪಾಸ್ ಆದಾಗ ಮಾತ್ರ ಅವರು ಶ್ರೀಮಂತ ವ್ಯಕ್ತಿ ಆಗ್ತಾರೆ ವೀಕ್ಷಕರೇ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಚಾರಗಳ ಬಗ್ಗೆ ನಾವು ಚರ್ಚೆ ಮಾಡೋಣ ವೀಕ್ಷಕರೇ. ಇಲ್ಲಿವರೆಗೂ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.